ನಮಸ್ಕಾರ ಕನ್ನಡಿಗರೇ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ಟಾಲಿವುಡ್ನ ಅತ್ಯಂತ ಭಾರಿ ಕಾಂಬಿನೇಷನ್ ಎಸ್.ಎಸ್. ರಾಜಮೌಳಿ ಮತ್ತು ಮಹೇಶ್ ಬಾಬು ಅವರ ಹೊಸ ಸಿನಿಮಾದ ಬಗ್ಗೆ ತಿಂಗಳಿಂದಲೇ ನಡೆಯುತ್ತಿದ್ದ ಕುತೂಹಲಕ್ಕೆ ಈಗ ತೆರೆ ಬಿದ್ದಿದೆ. ಸಿನಿಮಾ ಟೈಟಲ್ ಅಧಿಕೃತವಾಗಿ ಅನಾವರಣಗೊಂಡಿದೆ. ಟೈಟಲ್ ಕೇಳಿದ ಕ್ಷಣದಲ್ಲಿ ಅಭಿಮಾನಿಗಳಲ್ಲಿ ಮೊದಲ ಸಿಡಿಲು ಸಂಭ್ರಮ ಕಾಣಿಸ್ತಾ ಇದೆ. ಈ ಟೈಟಲ್ ಏನು ಅಂತ ಕೇಳ್ತೀರಾ? ವಾರಣಾಸಿ. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ನಡೆಯುತ್ತಿರುವ Globetrotter ಕಾರ್ಯಕ್ರಮದ ವೇದಿಕೆಯಲ್ಲಿ ರಾಜಮೌಳಿ ನಿರ್ದೇಶನದ ಈ ಮಹತ್ತರ ಚಿತ್ರಕ್ಕೆ ವಾರಣಾಸಿ ಎಂದು ಹೆಸರಿಡಲಾಗಿದೆ. ಬೃಹತ್ LED ಪರದೆ, ಸಾವಿರಾರು ಪ್ರೇಕ್ಷಕರ ನಡುವೆ ಮಹೇಶ್ ಬಾಬು ಅವರ ಫಸ್ಟ್ ಲುಕ್ ಕೂಡ ಡ್ರಾಪ್ ಆಗಿದೆ. ಮತ್ತು ನಿಜವಾಗಿ ಹೇಳ್ಬೇಕಂದ್ರೆ ರಾಜಮೌಳಿ ಸ್ಟೈಲ್ ಎಂದ್ರೆ ಏನು ಅನ್ನೋದಕ್ಕೆ ಇದು ಹೊಸ ವ್ಯಾಖ್ಯಾನ ಮೂಡಿಸಿದಂತಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ವಾರಣಾಸಿ ಟೈಟಲ್ ಟ್ರೆಂಡ್ ಆಗ್ತಾ ಇದೆ. ಅಭಿಮಾನಿಗಳು ಈ ಸಿನಿಮಾ ರಾಜಮೌಳಿಯ ಇನ್ನೊಂದು ಮ್ಯಾಜಿಕ್, ಮಹೇಶ್ ಬಾಬು ಅವರ ಕೆರಿಯರ್ ಮೇಕ್ ಓವರ್, ಇಂಡಿಯನ್ ಸಿನಿಮಾದ ಮುಂದಿನ ಗ್ಲೋಬಲ್ ಪ್ರಾಜೆಕ್ಟ್ ಎಂದು ಬರೆಯುತ್ತಲೇ ಇದ್ದಾರೆ. ಚಿತ್ರದ ಕತೆ ಬರಹ ರಾಜಮೌಳಿ ಅವರ ತಂದೆ ಎಸ್.ಎಸ್. ವಿಜಯೇಂದ್ರ ಪ್ರಸಾದ್ ಎಂಬುದು ಇನ್ನೊಂದು ದೊಡ್ಡ ಸೆಲ್ಲಿಂಗ್ ಪಾಯಿಂಟ್. ಬಿಗ್ ಬಜೆಟ್ ನಲ್ಲಿ ಮೂಡಿ ಬರುತ್ತಿರುವ ಈ ಚಿತ್ರ ಆಫ್ರಿಕಾದ ದಟ್ಟ ಕಾಡುಗಳಲ್ಲಿ ಚಿತ್ರೀಕರಿಸಲಾಗುತ್ತಿದೆ. ಪೃಥ್ವಿರಾಜ್ ಸುಕುಮಾರ್, ಪ್ರಿಯಾಂಕಾ ಚೋಪ್ರಾ ಮೊದಲಾದವರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ರಾಜಮೌಳಿ ಮಹೇಶ್ ಬಾಬು ಕಾಂಬಿನೇಷನ್ ಅಂದ್ರೆ ಅಭಿಮಾನಿಗಳಿಗಂತೂ ಯಾವ ಮಟ್ಟಿನ ನಿರೀಕ್ಷೆ ಇರುತ್ತೆ ಗೊತ್ತೇ ಇದೆ. ಈಗ ವಾರಣಾಸಿ ಟೈಟಲ್ ರಿವೀಲ್ ಆದ ಮೇಲೆ ಸಿನಿಮಾದ ಹೈಪ್ ನಿಜಕ್ಕೂ ಮತ್ತೊಂದು ಲೆವೆಲ್ ಹೋಗಿದೆ. ಇದು ಇವತ್ತಿನ ಸಿನಿ ಸ್ಟಾರ್. ನೀವು ನೋಡ್ತಿದ್ದೀರಾ BB News Kannada. ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.